ಏಪ್ರಿಲ್ 11ರಂದು 13 ಜೋಡಿಗಳ ಉಚಿತ ಸಾಮೂಹಿಕ ಸರಳ ವಿವಾಹ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಛಲವಾದಿ ಬುದ್ಧಿಸ್ಟ್ ವಧುವರ ಮಾಹಿತಿ ಕೇಂದ್ರ ಸೇವಾ ಕೇಂದ್ರದ ಅಧ್ಯಕ್ಷ ಕೆ ಪ್ರಕಾಶ್ ತಿಳಿಸಿದರು. kalaburgiಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಛಲವಾದಿ ಬುದ್ಧಿಸ್ಟ್ ವಧುವರರ ಮಾಹಿತಿ ಸೇವಾ ಸಂಘ kalaburgi ವತಿಯಿಂದ ಏಪ್ರಿಲ್ 11ರಂದು 13 ಜೋಡಿಗಳ ಉಚಿತ ಸಾಮೂಹಿಕ ಸರಳ ವಿವಾಹ ಕಾರ್ಯಕ್ರಮವು ನಗರದ ಆನಂದನಗರದ ಬುದ್ಧ ವಿಹಾರದ ರಾಜಪುರದಲ್ಲಿ ನೆರವೇರಿಸಲು ನಿಶ್ಚಯಿಸಲಾಗಿದೆ. ಇಂತಹ ಸರಳ ಸಾಮೂಹಿಕ ವಿವಾಹದಲ್ಲಿ ಪಾಲ್ಗೊಂಡ ವಧುವರಗಳಿಗೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಆರ್ಥಿಕ ಸೌಲಭ್ಯವಿರುತ್ತದೆ ಎಂದರು.
10 ಜನರ ಮದುವೆಯನ್ನು ಸಹ ನಮ್ಮ ಸಂಘದ ಪರವಾಗಿ ನೆರವೇರಿಸುತ್ತಾ ಇದ್ದೇವೆ. ಹಾಗೆಯೇ ವಧುವರ ಹಾಗೂ ಅವರ ಪಾಲಕರ ಅನುಕೂಲತೆಗಾಗಿ ರಾಜ್ಯ ಮಟ್ಟದ ಮತ್ತು ಜಿಲ್ಲಾ ಮಟ್ಟದ ಎರಡು ಸಮಾವೇಶ ಪ್ರತಿ ವರ್ಷ ನಾವೇನಪ್ಪ ಅಂದರೆ ಮಾಡ್ತಾ ಇದ್ದೇವೆ. ಹಾಗೆಯೇ ಇನ್ನೂ ಹೆಚ್ಚಿನ ಅನುಕೂಲತೆಗಾಗಿ ದಿನಾಂಕ 11/4/2025ರಂದು ಸಮಯ ಮಧ್ಯಾಹ್ನ 12:45 ಗಂಟೆಗೆ ನಗರದ ಆನಂದ ಬುದ್ಧ ವಿಹಾರ್ kalaburgiಯಲ್ಲಿ ನಾವು 13 ಜೋಡಿಗಳ ಉಚಿತ ಸಾಮೂಹಿಕ ವಿವಾಹ ಜರುಗಿಸ್ತಾ ಇದ್ದೇವೆ. ಅದು ಸುಮಾರು 150 ಜನ ನಮ್ಮಲ್ಲಿ ಬೇಡಿಕೆ ಇತ್ತು. ಆದರೆ ನಾವು 39 ಜೋಡಿಗಳಿಗೆ ಮಾತ್ರ ನಾವು ಸೆಲೆಕ್ಟ್ ಮಾಡೀವಿ. ಯಾಕಂದ್ರೆ ಅವ್ರ ದಾಖಲಾತಿಗಳನ್ನು ಲಭ್ಯವಿರಲಿಲ್ಲ. ಕಂಪ್ಲೀಟಾಗಿ ಏನಪ್ಪ ದಾಖಲಾತಿಗಳು 13 ಜನ ಜೋಡಿಗೆ ಏನಪ್ಪ ಅಂದ್ರೆ ನಾವು ಮಾಡಿ ಈಗಾಗಲೇ ಏನಪ್ಪ ಕಮಿಟಿಗೆ ಒಪ್ಪಿಸಿವಿ. ಆದ ಕಾರಣ ದಯವಿಟ್ಟು ಸಾರ್ವಜನಿಕ ಹಿತದೃಷ್ಟಿಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ವಧುವರರಲ್ಲಿ ಏನಪ್ಪ ಅಂದ್ರೆ ಪಾಲ್ಗೊಳ್ಳಬೇಕು ಅಂಥೇಳಿ ತಮ್ಮ ಮೂಲಕ ವಿನಂತಿಸಿಕೊಳ್ಳಬೇಕಂಥೇಳಿ ತಮಗೆ ನಾನು ಸಂಘದ ಪರವಾಗಿ ಅನಂತ ಅನಂತ ವಂದನೆಗಳೊಂದಿಗೆ ಸಲ್ಲಿಸ್ತಾ ಇದ್ದೇನೆ. ಸರ್, ನನ್ನ ಹೆಸರು ಶಿವಲಿಂಗಪ್ಪ ಕಲ್ಕೇರಿ ಅಂತ, ಈ ಸಂಸ್ಥೆಯ ಸಂಸ್ಥಾಪಕ ಸದಸ್ಯ ಹಾಗೂ ಈಗೂ ನಾನಪ್ಪ ಅಂದ್ರೆ ಕಾರ್ಯಕಾರಿ ಮಂಡಳಿ ಸದಸ್ಯನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಸರ್, ಇದ್ರ ಬಗ್ಗೆ ತಮಗೆ ಏನಾದರೂ ಏನಪ್ಪ ಅಂದ್ರೆ.
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. kalaburgi ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, paediatric, obstetric, gynaecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi colony, Kalaburagi. Mobile number 9066906614 ಅಥವಾ 8472360239.